ಅಣ್ಣಿಗೇರಿ ನಗರದ ಬಸ್ ನಿಲ್ದಾಣದ ಹತ್ತಿರ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿದ ಕಳಸಾ ಬಂಡೂರಿ ರೈತ ಸಮಿತಿ ಪಕ್ಷಾತೀತ ರೈತ ಸಂಘಟನೆ ವತಿಯಿಂದ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಅಣ್ಣಿಗೇರಿ ಎ ಪಿಎಂ ಸಿ ಆವರಣದಲ್ಲಿ ಇರುವ ರಾಜ್ಯ ಉಗ್ರಾಣದಲ್ಲಿ ಆದ ರೈತರ ಕಡಲೆ ಹಾಗೂ ಹೆಸರು ಚೀಲಗಳನ್ನು ಅಧಿಕಾರಿಯ ಅವ್ಯವಹಾರದಿಂದ ಕಳುವು ಆದ ನಂತರ ನನ್ನ ಕಟ್ಟುನಿಟ್ಟಾದ ಆದೇಶದಂತೆ ಕಳುವಾದ ಬೀಜಗಳನ್ನು ಜಪ್ತ ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆ ತಹಶೀಲ್ದಾರರವರನ್ನು ಅಣ್ಣಿಗೇರಿ ರೈತ ಹೋರಾಟ ಸಮಿತಿಯ ಆಶ್ರಯದಲ್ಲಿ ನಡೆದ ಅಧಿಕಾರಿಗಳ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ್ದ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಅಧಿಕಾರಿಗಳನ್ನು ಅಣ್ಣಿಗೇರಿಯ ದಾಸೋಹಮಠದ ಪೂಜ್ಯರಾದ ಡಾ ಶಿವಕುಮಾರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸನ್ಮಾನಿಸಿ ಮಾತನಾಡಿದರು. ರೈತರೇ ನನ್ನ ಜೀವನ, ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ಹಾಗೂ ಪೊಲೀಸ್ ಇಲಾಖೆಯ ದಕ್ಷ ತನಿಖೆಯಿಂದ ರೈತರು ಬೆಳೆದ ಕಾಳುಗಳು ಮರಳಿ ಬರುವಂತಾಗಿರುವುದು ಹೆಮ್ಮೆಯ ವಿಷಯ. ಜನತೆಯ ಆಶೀರ್ವಾದವೇ ನನಗೆ ಶ್ರೀರಕ್ಷೆ, ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಮತ್ಯಾವುದೇ ಟೀಕೆ ಟಿಪ್ಪಣಿಗೆ ಪ್ರತಿಭಟನೆ ಮಾಡಿದರೆ ಅರ್ಥಪೂರ್ಣ ಇರಬೇಕು, ಬೇಕು ಅಂತಲೇ ಹುನ್ನಾರು ಮಾಡಿದರೆ ನಾನು ಹೆದರುವುದಿಲ್ಲ. ಸಮರ್ಥವಾಗಿ ಜವಾಬ್ದಾರಿ ನಿಭಾಯಿಸಿದ್ದೇನೆ, ನಾನು ರೈತಪರ ಯಾವಾಗಲೂ ಎಂದು ಸ್ಪಷ್ಟೀಕರಣ ನೀಡಿದರು. ಈ ಸಂದರ್ಭದಲ್ಲಿ ನವಲಗುಂದ ವೃತ್ತ ನಿರೀಕ್ಷಕರು ರವಿ ಕಪ್ಪತ್ತನವರ, ಅಣ್ಣಿಗೇರಿ ಪಿಎಸ್ಐ ಸಿದ್ದಾರೂಢ ಆಲದಕಟ್ಟಿ, ದಂಡಾಧಿಕಾರಿಗಳಾದ ಮಂಜುನಾಥ ದಾಸಪ್ಪನವರ, ಬ್ಲಾಕ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ ಮಾಯಣ್ಣವರ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಶಿವಾನಂದ ಭೂಮಣ್ಣವರ, ನೀರು ಬಳಕೆದಾರ ಸಂಘದ ಅಧ್ಯಕ್ಷರಾದ ಸದುಗೌಡ ಪಾಟೀಲ, ಚಂಬಣ್ಣ ಹಾಳದೋಟರ, ವರ್ತಕರ ಸಂಘದ ಅಧ್ಯಕ್ಷರಾದ ಮಹಾಬಳೇಶ್ವರ ಹೆಬ್ಸೂರ, ಚಂಬಣ್ಣ ಸುರಕೋಡ, ಅರುಣ ಹೆಬ್ಸೂರ, ಸದಸ್ಯರಾದ ಇಮಾಮ ದರವಾನ, ಶಾದೀಕ ಠಾಣೇದ ಸೇರಿದಂತೆ ಹಲವಾರು ರೈತರು ಈ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ್ದರು. J S K Kannada news, Annigeri.
ಸಾಹೇಬರು, ತಾಲೂಕಾ ಮುಖ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ ಇವರಿಗೆ ನಮ್ಮ ಎಲ್ಲ ಅಣ್ಣಿಗೇರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ನಿರಂತರವಾಗಿ ಏನು ತತ್ಕ್ಷಣ ಅವ್ರಿಗೆ ಏನು ಸುದ್ದಿ ಬಡಿತು, ನಮ್ಮ ಕೋನರೆಡ್ಡಿ ಸಾಹೇಬರಿಗಾಗ್ಲಿ, ಪೊಲೀಸ್ ಸ್ಟೇಷನ್ದವ್ರಿಗಾಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ತುರಂತವಾಗಿ ಅಣ್ಣಿಗೇರಿಗೆ ಎಲ್ಲರೂ ತಡ ಮಾಡದನ್ನ ಆಗಮಿಸಿದರು. ಅವತ್ತ ನಾನೆಲ್ಲ ಪತ್ರಿಕೆ ಒಳಗೆ ನಾನೆಲ್ಲ ನೋಡಿ ಓದಿನಿ, ಮತ್ತೆ ಅಲ್ಲಿನೂ ಹೋಗಿದ್ದೆ. ಆ ವಿಷಯವನ್ನು ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರು ಅವಾಗೆಲ್ಲ ರೈತರು ಸೇರಿದ್ರು, ಎಲ್ಲರೂ ಬಂದು ಸೇರಿದ್ರು. ಹೆಂಗಪ್ಪ ನಮ್ಮ ಮಾಳ ಕಳುವ ಕಳುವಾತಲ್ಲ, ಇನ್ನು ಮುಂದೆ ನಮ್ದು ಯಾವ್ದು ರೈತರು ಬಾಳೆ ಹೆಂಗ, ನಾವ್ ಎಲ್ಲಿ ಇಡ್ಬೇಕಿನ್ನ, ನಮ್ಮ ಪರಿಸ್ಥಿತಿ ಕೇಳೋರು ಯಾರು? ಅವಾಗ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರು ಒಂದು ಮಾತು ಹೇಳ್ತಾರೆ ರೈತರಿಗೆ, ಯಾವ ರೈತರು ಚಿಂತೆ ಮಾಡಬೇಕಾಗಿಲ್ಲ, ಯಾರು ಹೆದರ್ಬೇಕಾಗಿಲ್ಲ, ಏನೋ ತೊಂದ್ರೆ ಆದ್ರೂ ನಾನು ನಿಮ್ ಜೊತೆಗೆ ನಾ ಇರ್ತೀನಿ ಅಂತ ಹೇಳಿದವರು ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಸಾಹೇಬರು. ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಅವತ್ತು ಒಂದು ಮಾತು ಹೇಳಿದ್ರು ಕಡೆ ದಿನ. ನಾನು ಅವತ್ತು ನನಗೆ ಬಹಳ ಅದು ಹಿಡಿಸ್ತಾ ಅವ್ರ ಮಾತು, ಸಾಹೇಬ್ರ ಮಾತು. ಒಂದು ಮಾತು ಹೇಳಿದ್ರು, ಏನಾರ ತೊಂದ್ರೆ ಆದ್ರೆ ನಿಮ್ಮ ಬಿತ್ತಿಗೆಗಾಗ್ಲಿ, ನಿಮ್ಗೆ ಏನಾರ ಆರ್ಥಿಕವಾಗಿ ತೊಂದ್ರೆ ಆದ್ರೆ ನನ್ನ ಕೈಲೇ ಕೊಟ್ಟೆ, ನಿಮ್ ನನ್ನ ಕೈಲೇ ಖರ್ಚು ಮಾಡಿ ನಾ ಕಡ್ಲಿ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಂತ ಸನ್ಮಾನ್ಯ ಶ್ರೀ ಎನ್ ಎಸ್ ಕೋನರೆಡ್ಡಿ ಸಾಹೇಬರು ಅವರಿಗೆ ನಾವೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸೋಣ. ಅದೇ ರೀತಿಯಾಗಿ
ಅದು ಅವರ ದುರ್ದೈವ.
ನಾನು ಹೆಮ್ಮೆಯಿಂದ ಹೇಳ್ತೇನೆ, ಬಹುತೇಕ ಎಲ್ಲರೂ ಆ ಮಾತನ್ನು ಹೇಳ್ಯಾರ. ಎಂಟತ್ತು ದಿನದಾಗ ಎಲ್ಲವೂ ಸರಿಪಡಿಸಿದ್ರು ಅನ್ನೋದಕ್ಕೆ ನೀವೆಲ್ಲರೂ ರೈತರು ಕೊಡ್ಕೊಂಡು ಅಧಿಕಾರಿಗಳನ್ನ, ಜನಪ್ರಿಯ ಶಾಸಕರನ್ನ ಇಲ್ಲಿ ಅಭಿನಂದನೆ ಹೇಳಬೇಕು, ಅವರಿಗೆ ಒಂದಿಷ್ಟು ಗೌರವ ಸಮರ್ಪಣೆ ಸಲ್ಲಿಸಬೇಕು ಅಂತ ನೀವು ಕೂಡಿರಿ. ಅವ್ರು ಏನ್ ಹೇಳಾಕತ್ತಾರೆ ಎಲ್ರು ಅಂತಂದ್ರೆ, ಹತ್ತು ದಿನ ತಾಳ್ಮೆಯಿಂದ ಸಹಕರಿಸಿರಲ್ಲ, ನಾವು ನಿಮಗೆ ಅಭಿನಂದನೆ ಹೇಳ್ತೀವಿ ಅಂತ ಅವ್ರ ಹೇಳತ್ತಾರೆ. ಹಿಂಗೆ ಹೇಳ್ಕೊಂತ ಹೋಗೋದು ನೋಡಿ, ಅವ್ರು ನಿಮಗೆ ಹೇಳೋದು, ನೀವು ಅವ್ರಿಗೆ ಹೇಳೋದು. ನಾನು ಎಂಟು ದಿನಗಳ ಕಾಲ ಈ ಒತ್ತಡದ.
ಇಲ್ಲ ಸರ್, ಇನ್ನೂ ಗೊತ್ತಿಲ್ಲ. ಹೋಗಿ ನೋಡ್ರಿ, ಅದು ಏನೋ ಕಳವಾಗಿತ್ತು ಅವರು ಅಂದೆ. ಅದಕ್ಕೆ ನಮಗೂ ಸಮಾಧಾನ ಆಗ್ಲಿಲ್ಲ. ಆದ್ರೂ ಏನಾಗಿರ್ಬೋದು ಏನಾಗಿರ್ಬೋದು ಅಂತ ನನಗೊಂದು ಮೂರ್ನಾಲ್ಕು ಮಂದಿ ರೈತರು, ಮಾಮಲೇಶ್ ಅಣ್ಣ ಮತ್ತು ಈ ರೈತರೆಲ್ಲ ಕಳ್ಕೊಂಡಂಥವ್ರು ಫೋನ್ ಮಾಡಕತ್ತರು. ಜೆ ಕೆ ಪಾಟೀಲ್, ನಮ್ಮ ಸ್ವಾಮಿಗಳು, ಮತ್ತು ಅದೇ ರೀತಿಯಾಗಿ ಒಂದು ಮೂರ್ನಾಲ್ಕು ಜನ ರೈತರು ನಮ್ಮ ಬಿಸಲ್ ಅವರು, ಅವ್ರು ಯಾರ್ಯಾರು ಕಳ್ಕೊಂಡಿದ್ರು ಫೋನ್ ಮಾಡಕ್ಕೆ ಚಾಲು ಮಾಡಿದ್ರು. ಅದೇ ಕಳವಾದ ಒಂದೇನ ಇಲ್ರಿ, ಅವ ಮ್ಯಾನೇಜರ್ ತೊಗೊಂಡು ಹೋಗ್ಬಿಟ್ಟಾರ್ರಿ. ಅದು ಏನೋ ದೊಡ್ಡ ಅನಾಹುತ ಆತ್ಬಿಡು ಅಂತ ತಿಳ್ಕೊಂಡೆ. ನನಗೆ ನಿದ್ದೆನೂ ಕೂಡ ಹತ್ತಿಲ್ಲ. ಬೆಂಗಳೂರಿಂದ ಬಂದವನೇ ಸೀದಾ ಇಲ್ಲಿಗೆ ಬಂದೆ. ಬಂದು ನಾನು ಮತ್ತು ತಹಸೀಲ್ದಾರ್ ಅವರು, ಪಿ ಎಸ್ ಅವರು, ಮಾರ ಸಿ ಪಿ ಆರ್ ಕೂಡ ಚರ್ಚೆ ಮಾಡಿದ್ವಿ. ಸರ್, ಇದು ಒಂದೀಟ್ ಗೊಂದಲ ನೋಡ್ರಿ, ಎಲ್ಲಾ ಚೀಲ ಎಲ್ಲಿರ್ತಾವ ಅಲ್ಲಿ ತೊಗೊಂಬರ್ತೇವೆ ಅಂತೇಳಿ. ನಾನು ಮಾಮಲೇಶನ ಕರೆದೆ, ಸ್ವಲ್ಪ ಹೋರಾಟ ಗಿರಾಟ ಬೇಡ, ಒಂದು ನಾಲ್ಕು ದಿವಸ ತಡ್ರಿ, ಇದನ್ನ ರಿಕವರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು, ಅದಕ್ಕೆ ಅದನ್ನ ಜವಾಬ್ದಾರಿಯಿಂದಲೇ ಕೆಲಸ ಮಾಡಿಸ್ತೀನಿ ಅಂತ ಹೇಳಿದೆ. ಇಂಥ ಪ್ರಕರಣ ಒಂದ್ ಕಡೆ ಆದ ಮಾಹಿತಿ ತಗೊಂಡು ಬಂದಿದ್ದೆ ನಾನು. ಅಕಸ್ಮಾತ್ ಅವತ್ತ ಎಫ್ ಐ ಆರ್ ಮಾಡಿ ಅವ್ನ ಜೈಲಿಗೆ ಕಳಿಸ್ಬಿಟ್ರೆ ಕಟ್ಟಿ ಮುಗಿದೋಗಿತ್ತು. ನನಗೆಲ್ಲರೂ ಅವತ್ತು ಒತ್ತಡ ಮಂಜು. ಅದಕ್ಕೆ ನಾ ಹೇಳಿದೆ, ಇದು ಒಟ್ಟಾಗ ಬಂದ ಮಾಡಬೇಡ್ರಿ ಅಂತ. ಮತ್ತೊಂದು ಬಾರಿ ಎರಡನೇ ಬಾರಿ ಬಂದೆ, ಇಲ್ಲ ಸರ್ ಎಲ್ಲದ ಅಂತ ಕೇಳಿ, ಅವ ಬೇರೆ ರಾಜ್ಯಾಗದ ನಾವು. ಮತ್ತೆ ಪತ್ತೆ ಹಚ್ಚಿ ತರ್ತಕ್ಕಂಥ ಪ್ರಯತ್ನವನ್ನ ಪೊಲೀಸ್ ಅಧಿಕಾರಿ ಮಾಡಿದೆ. ಎಷ್ಟು ಕೆಲಸ ಮಾಡಿರ್ಬೋದು ಅಂತ ನಿಮ್ಗೆ ಒಂದು ಮಾತ್ರ ಹೇಳ್ತೇನೆ. ಬಹಳ ಜನ ಹಂಗೆ ಲೈಟಾಗಿ ಮಾತಾಡಿದ್ರೆ ನಾನು ಅದ್ರ ಬಗ್ಗೆ ಯಾರನ್ನೂ ಟೀಕೆ ಕೂಡ ಮಾಡಕ್ ಹೋಗುದಿಲ್ಲ. ಆದ್ರೆ ನಮ್ಮ ಡಿ ಸಿ ದಿವ್ಯಾ ಪ್ರಭು ಅವರು, ನಾನೇ ಬರ್ತೇನೆ ಸರ್, ಹೋಗು ನಾವು ನೀವು ಕೊಡಿ ಅಂತ ಆಯ್ತು. ಅವ್ರು ಬೆಂಗಳೂರಾಗ ಒಳ್ಳೆ ಡಿ ಸಿ ಅಂತ ಪ್ರಶಸ್ತಿ ತಗೊಳಕತ್ತಾರ, ಇನ್ಸಿಡೆಂಟ್ ಇಲ್ಲಿ ಆಗ್ಬಿಟ್ಟು. ಅವಾಗ ಮತ್ತೆ ಏನ್ ಮಾಡ್ಬೇಕು ಅಂತ ಚರ್ಚೆ ಚಾಲೂ ಆತ. ಅವ್ರಿಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಲಿಲ್ಲ. ಅವರಲ್ಲಿ ರೆವಿನ್ಯೂ ಮಿನಿಸ್ಟರ್ ಕಡೆ ಪ್ರಶಸ್ತಿ ತಗೊಳತ್ತಾರ, ಮತ್ತಿದು ತೆರೆಗೆ ಹಾಕಿ ಹಂಗೆ ತೊಗೊಂಡ್ರು. ಅದಕ್ಕೆ ಬೇಡ ಅಂತ ತಿಳ್ಕೊಂಡು ಹೇಳಿ ಸುಮ್ಮನೆ ಅಂದೆ. ಅದು ಕೂಡ ನಮ್ಮ I G P Vikas Kumar Vikas ಪಾಪ ಅವರು ಕೂಡ ಭಾಳ ಸ್ಪಂದನೆ ಮಾಡಿ ಸರ್, ಏನು ಮಾಡಿ ಪತ್ತೆ ಹಚ್ಚೋಣ ಅಂತ.
ಅದು ಕೂಡ ನಮ್ಮ ಎಸ್ ಪಿ ನಾರಾಯಣ್ ಬರ್ಮಣಿ ಅವರು, ಡಿ ಎಸ್ ಪಿ ನಾಗರಾಜ ಮತ್ತು ಶಿವಾನಂದ ಕಟ್ಗಿ ಅವರು, ನಮ್ಮ ಸಿ ಪಿ I Ravi ಕಪ್ಪತ್ತರವರು, ಸಿದ್ದಾರೂಢರು, ಇವ್ರು ಹಗಲಿ ರಾತ್ರಿ ಮಲಗಲೇ ಇಲ್ಲ. ಕೇವಲ ಇವರು ಅಷ್ಟೇ ಅಲ್ಲ, ನಮ್ಮ ರವಿ ಚಂದನ್ ಅವರು, ಧಾರವಾಡ ಸಿ ಪಿ I, ಒಂದು ನಾಲ್ಕೈದು ಮಂದಿ ಟೀಮ್ ಆದ್ರು. ಎಲ್ಲೆಲ್ಲಿ ಹೋದ್ರು ಹೆಂಗ್ ಹೊಡೆದ್ರ ಗೊತ್ತಾಗಿಲ್ಲ ಗಾಡಿನ. ಒಟ್ಟು ಪತ್ತೆ ಹಚ್ಚುವಂತ ಒಂದು ದೊಡ್ಡ ದಿಟ್ಟತನ ನೋಡಿದಂತ ಅಧಿಕಾರಿಗಳು ಕೆಲಸ ಮಾಡೋರು ತಿಳ್ಕೊಂಡು ಹೇಳಿ ಇವತ್ತು ನಿಮ್ಗೆಲ್ಲ ಬಂದವರು. ಅವತ್ತ ಹೇಳಿದೆ, ಜಿಲ್ಲಾಧಿಕಾರಿಗಳು ಏನ್ ಮಾಡಕ್ ಆಗೋದಿಲ್ಲ, ಇದು ಪೊಲೀಸ್ ಏನ್ ಮಾಡಿ ನಾವು ಡೈರೆಕ್ಷನ್ ಕೊಟ್ಟಾಗ ಮಾಡೋದು ಅವ್ರು. ನಾನು ಇವ್ರು ಯಾರು ಮಲ್ಗಾಕ್ ಬಿಟ್ಟರೆ ಕೇಳಿಲ್ಲ ಅದಾರು. ರವಿ ಅವ್ರು ಫೋನ್ ಮಾಡಿದಾಗ ರಾತ್ರಿ ಹನ್ನೆರಡು ಆಗಿರ್ತಿತ್ತು. ನಮ್ಮ ತಹಸೀಲ್ದಾರ್ಗೆ ಎತ್ತು ಒಂದ್ ದಿವ್ಸ ಸಿಟ್ಟಿಗೆ ಎದ್ದೆ, ಬಿ ಎಸ್ ಆರ್ ಸಿಟ್ಟಿಗೆ ಎದ್ದೆ, ಒಂದು ಕಾರ್ ಕಡಿಮೆ ಆಗಬಾರ್ದು, ಅವ್ನು ರಿಕವರಿ ಮಾಡಬಾರ್ದು. ಅವ್ನು ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡ್ತೇನೆ. ಇದೇ ಗದಗದೊಳಗ ಒಂದು ವಾರದೊಳಗ ಒಂಬತ್ತು ಕೋಟಿ ರೂಪಾಯಿ ಮಟೀರಿಯಲ್ ಹೋಗಿದೆ, ಪತ್ತೆಯಾಗಿದೆ. ಇವತ್ತು ಬೈಲಹೊಂಗಲದಲ್ಲಿ ಎರಡು ಕೋಟಿ ಮೂವತ್ತಾರು ಲಕ್ಷ ಮಾಲ್ ಹೋಗಿದೆ, ಪತ್ತೆ ಆಗಿದ್ದು ಅಲ್ಲಿಗೆ ಮಾತ್ರ. ಈಗ ಅದಕ್ಕೆ ಆಡಳಿತ ಗೊತ್ತಿರ್ಬೇಕು ಅಂತ ಹೇಳೋದು. ನಾ ನಾ ರೈತರ ಪರವಾಗಿ ಕಳೆದ ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದೆ. ನಾನೆಂದೂ ರೈತರಿಗೆ ಸಿಟ್ಟು ಹೇಳ್ತಿದ್ರೆ ಇದ್ರಿಗೆ ಹೇಳ್ತೇನೆ. ಮತ್ತೆ ನಂಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಯಾಕಂದ್ರೆ ನವಲದಾಗ ನೀಲಮಣಿ ಕೆರೆ ನೀರು ಕುಡಿದು ಬೆಳೆದ್ಬಿಟ್ಟಿವಿ, ಸ್ವಲ್ಪ ದಪ್ಪ ನೀರು ಸ್ವಲ್ಪ ಬರ್ತೈತಿ ಇಲ್ಲ ಅಂತ ಅನ್ನಂಗಿಲ್ಲ. ಆಗ ಯಾರಿಗೇ ಬೈದಿದ್ರು ಹಾಕ್ಲಿ ಬೈತೇನೆ, ನಮ್ಮವರು ನಮ್ದು ಅಂತ ತಿಳ್ಕೊಂಡು ಹೇಳಿ. ಅವತ್ತು ಬೇದಂತೆ ನಮ್ಮ ಹುಡುಗ ನಾ ಬೇದ, ಅದೇನು ದೊಡ್ಡ ಕೆಲಸ ಅಲ್ಲ. ಅದು ಈ ಉತ್ತರ ಕರ್ನಾಟಕದ ನಾವು ಈ ಭಾಷೆನ ಎಲ್ಲೆಲ್ಲೇ ಒತ್ತಡ ಉಪಯೋಗ ಮಾಡ್ತೀವಿ. ಅದನ್ನ ಕೋನರೆಡ್ಡಿ ಅವರು ರೈತ ವಿರೋಧಿ ಏನ್ ಇಡೀ ರಾಜ್ಯ ಅದೇನಾಗ್ಬಿಡ್ತೈತಂದ್ರೆ ಒಂದ್ ಗಾಡಿ ಒಂದ್ ಆಕ್ಸಿಡೆಂಟ್ ಆತಂದ್ರೆ ಏನಾಗಲ್ಲ, ಅದು ದೊಡ್ಡ ಸುದ್ದಿ ಅಲ್ಲ. ಒಂದ್ ಗಿಡನ ಎದ್ದ ಗಾಡಿ ಹೊಡಿತಂದ್ರೆ ಅದು ದೊಡ್ಡ ಸುದ್ದಿ. ಹಂಗ ನಾನು ವಿರುದ್ಧ ಮಾಡಕ್ ಕೊಟ್ಟ ಲೆಕ್ಕ ಹಾಕಿ ನೀವು. ಒಂದ್ ಗಾಡಿ ಒಂದ್ ಗಾಡಿ ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಇರ್ತೈತಿ, ಒಂದ್ ಕೇಸ್ ಆಗಿ ಮುಗ್ದ್ಬಿಡ್ತೈತಿ. ಅಕಸ್ಮಾತ್ ಈ ಗಿಡ ಹೋಗಿ ಮತ್ತೊಂದು ಗಿಡಕ್ಕೆ ಗಾಡಿಗೆ ಹೊಡಿತಂದ್ರೆ ಅದು ದೊಡ್ಡ ಸುದ್ದಿ ಆಗತ್ತಿಲ್ಲ. ಹಂಗಾಗತ್ತೆ ನನ್ನ ಬಾಯಿ. ಅದಕ್ಕೆ ನಾ ಹೇಳಿದೆ, ಯಾರು ಏನ್ ಬೇಕಾದ್ ನಾನು ಟೀಕೆ ಮಾಡಿ, ನಮಗ್ ಒಟ್ಟು ರೈತರಿಗೆ ಮಾಲ್ ಕೊಡಿಸ್ಬೇಕು ಉದ್ದೇಶ ಅಂತ ಒಂದೇ. ಇವತ್ತು ಗೊತ್ತಿಲ್ಲ, ಒಂದು ಚೀಲ ಕಡಿಮೆ ಆಗದಂಗೆ ಅವ್ರು ಎಲ್ಲೆಲ್ಲಿ ಮಾರಿದ್ರು ಅಲ್ಲಿ ಹೋಗಿ ಪತ್ತೆ ಹಚ್ಚಿ ತರುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ದಕ್ಷದಿಂದ ಮಾಡ್ಯಾರ ಅಂತ ಹೇಳಿ ಇವತ್ತೆಲ್ಲ ರೈತರಿಗೆ ಮುಟ್ಟಾಗತ್ತೀವಿ. ಆ ಕಳ್ಕೊಂಡಂತ ರೈತರು ನಮ್ ಕೂಡ ನಿರಂತರವಾಗಿ ಸಂಪರ್ಕ ಇದಾರ, ಅವ್ರು ಯಾರು ಮಾತಾಡ್ತಾ ಇಲ್ಲ, ನಾ ಕೊಡಿಸ್ತೇನೆ ಅನ್ನುವಂತ ವಿಶ್ವಾಸ ಅವ್ರಿಗಿದೆ. ಎಲ್ಲರೂ ಅವ್ರು ಕೂಡ ಕರೆದು ಹೇಳ್ತಿದ್ದೆ ನಾನು, ಸರ್ ಸ್ವಲ್ಪ ಅಲ್ಲಿ ಕರ್ತ ಪಡೋದು ಬೇಡ, ಸ್ವಲ್ಪ ಸೂಕ್ಷ್ಮತೆಯಿಂದ ಹೇಳ್ರಿ, ಅವ್ರಿಗೂ ಹೋರಾಟ ಮಾಡೋರ್ಗೆ ಬೇಡ ಅನ್ಬೇಡ್ರಿ, ಸೂಕ್ಷ್ಮ ಮಾಡಿ ಕೈ ಬಿಟ್ಬಿಡ್ಲಿ. ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಿದ್ದೆ, ಅವ್ರು ಹಾಗೆ ಸೂಕ್ಷ್ಮವಾಗಿ ಹೇಳ್ರಿ, ನನ್ ಬೇಕಾದ್ರೆ ಟೀಕೆ ಮಾಡ್ಲಿ ಅವರು.
ಎಲ್ಲಿಗೆ ತಂದ್ರ ಅಂದ್ರ ಶಾಸಕರ ಕೈವಾಡ ಇರ್ಬೋದು ಅವ್ರು. ಇದು ಹೆಂಗಿರ್ತೈತೆ ಅಂದ್ರೆ ಆಡಳಿತ ಮಾಡೋಕ್ ಗೊತ್ತಿರ್ತೈತೆ ನೋವು ಅದು. ನಮ್ಮಪ್ಪ ಹಿಂಗ ಟೀಕೆ ಟಿಪ್ಪಣಿ ಬರಬಾರ್ದು ಅಂತ. ಇವತ್ತೇನಿಲ್ಲ ಅವಶ್ಯಕತೆ ಐತಿ ರೈತರಿಗೆ, ಇವತ್ತಿನ ವ್ಯಾಪಾರಸ್ಥರ ಸಂಘಕ್ಕೆ ಅವಶ್ಯಕತೆ ಐತಿ. ಒಳ್ಳೆ ಕೆಲಸ ಶಾಸಕರು ಸೂಚನೆ ಕೊಟ್ಟರು, ಇವತ್ತ ನಮ್ ಕಾರ್ಡ್ ನಮ್ಮ ಸಿಕ್ಕು ನೀವು ನಮ್ಮ ಸನ್ಮಾನ ಮಾಡಕತ್ತೀರಿ. ಈ ಸನ್ಮಾನ ನಮಗಲ್ಲ, ಯಾರು ಕಳ್ಕೊಂಡಿದ್ರಲ್ಲ ರೈತರು, ಆ ರೈತರು ಸಲ್ಬೇಕಾದ ಇವತ್ತ. ನಮಗೆ ಸನ್ಮಾನ ದಿವ್ಸಕ್ಕೆ ಬಂದು ಊರಾಕವು. ಇವತ್ತು ನನಗೆ ಹೋರಾಟ ಬಗ್ಗೆ ಯಾರು ಕಲ್ಸ್ಬೇಕಾಗಿಲ್ಲ. ನೀವು ನಮ್ಮ ಕ್ಷೇತ್ರದ ರೈತರು ಕಲ್ಸಿಬಿಟ್ರೆ ನಾ ಹೆಂಗ್ ಹೋರಾಟ ಮಾಡ್ಬೇಕಂತ. ಯಾರ ಒಬ್ಬ ಎಮ್ ಎಲ್ ಎ ಒಂದು ಕಳುವ ಅಂದ್ರೆ ನಾಲ್ಕು ಸಲ ವಿಸಿಟ್ ಮಾಡ್ತಾರ, ನಾಲ್ಕು ಬಾರಿ ವಿಸಿಟ್ ಮಾಡಿ, ನಾಲ್ಕು ಬಾರಿ. ಯಾರು ಸುಮ್ಮನೆ ಅವ್ರು ಬೆಳಿಗ್ಗೆ ಕೂತಿದ್ರೆ, ಯವ್ವ ಯಾಕೆ ಕೂತ್ರಿ ನಮ್ಮಗಳ ರಾತ್ರಿ ಎಲ್ಲ ಇಲ್ಲಿ ಸೊಳ್ಳೆ ಕಡಿತಾವ, ಬೇಡ ನೀವು ದಯವಿಟ್ಟು ಹೇಳ್ರಿ, ನಾನು ಮಂದಿ ಅವತ್ತು ಹೇಳೇ ಬಂದಿಲ್ಲಪ್ಪ. ನಾ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೇನ ಹೊರತಾಗಿ ಯಾರಿಗೂ ಇವತ್ತು ಪ್ರಸಂಗ ಬರೋದಿಲ್ಲ. ಮತ್ತು ರೈತರ ಪರವಾಗಿ ಹೋರಾಟ ಮಾಡಿ ಒಂದನೇ ಸಲ ನಾನು ಮೂವತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀನಿ. ನೂರ ಎಪ್ಪತ್ತೈದು ಮಂದಿ ಬಳ್ಳಾರಿ ಜೈಲಿಗೆ ಹೋಗಿ ಬಂದೀವಿ. ಅಲ್ಲಿಂದ ಪಾಠ ಕಲ್ತವ್ರು ನಂಜುಂಡಪ್ಪನವರು, ಬಾಬಾಗೌಡರು, ಅಂತ ಕೈಯ ರೈತರು ಹೋರಾಟ ಕಲ್ತವ್ರು ನಾವು, ನಂಜುಂಡಸ್ವಾಮಿ ಅವರು.